ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 20 ಸಾಕು ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. 20 ಸಾಕು ಪ್ರಾಣಿಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಈ ಸಾಕು ಪ್ರಾಣಿಗಳಿಗೆ ಇಂಗ್ಲೀಷಲ್ಲಿ Domestic Animals ಅಂತ ಹೇಳ್ತೀವಿ ಅಥವಾ ಪೆಟ್ಸ್ ಅಂತ ಕೂಡ ಹೇಳ್ತೀವಿ. ಹಾಗಾದರೆ ಏನು ಈ ಸಾಕು ಪ್ರಾಣಿಗಳು ಅಂದರೆ, ಮನುಷ್ಯನು ತನ್ನ ಮನೆಯಲ್ಲೇ ಇಟ್ಟು ಪೋಷಿಸುವ ಅಥವಾ ನೋಡಿಕೊಳ್ಳುವ ಹಾಗೂ ಬೆಳೆಸುವ ಪ್ರಾಣಿಗಳನ್ನು ನಾವು ಸಾಕು ಪ್ರಾಣಿಗಳು ಅಂತ ಕರಿತೀವಿ. ಯಾಕೆ ಇವುಗಳನ್ನ ಸಾಕ್ತಾರೆ ಅಂದರೆ, ಕೆಲವೊಂದು ಸ್ನೇಹಿತ ಪ್ರಾಣಿಗಳಾಗಿ, ಉದಾಹರಣೆಗೆ ನಾಯಿ ಇರಬಹುದು. ಇನ್ನು ಕೆಲವೊಂದು ಪ್ರಾಣಿಗಳನ್ನು ಹಾಲು, ಮೊಟ್ಟೆ, ಮಾಂಸಕ್ಕಾಗಿ ಕೂಡ ಸಾಕ್ಕೊಳ್ತಾರೆ. ಇನ್ನು ಕೆಲವೊಂದು ಪ್ರಾಣಿಗಳನ್ನು ಮನೆ ಕಾಪಾಡಲು, ಉದಾಹರಣೆಗೆ ನಾಯಿ, ಈ ಥರದ ಪ್ರಾಣಿಗಳನ್ನು ಸಾಕ್ಕೊಳ್ತಾರೆ. ಹಾಗೆಯೇ ಉಪಯುಕ್ತ ಕೆಲಸಗಳಿಗಾಗಿ ಕೂಡ ಈ ಸಾಕು ಪ್ರಾಣಿಗಳನ್ನು ಸಾಕ್ಕೊಳ್ತಾರೆ. ಉದಾಹರಣೆಗೆ ಎತ್ತು, ಯಾಕೆಂದರೆ ಹೊಲವನ್ನು ಉಳೋದಕ್ಕೆ, ಕುದುರೆ ಪ್ರಯಾಣ ಮಾಡೋದಕ್ಕೆ, ಹೀಗೆ ಕೆಲವೊಂದು ಪ್ರಾಣಿಗಳನ್ನು ಉಪಯುಕ್ತಕ್ಕಾಗಿ ಕೂಡ ಬಳಸ್ತಾರೆ ಅಥವಾ ಸಾಕ್ತಾರೆ. ಅಂತಹ 20 ಸಾಕು ಪ್ರಾಣಿಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಒಂದನೇದು ನೋಡಿ, ಆಡು. ಆಡು, ಈ ಆಡುನ ಮೇಕೆ ಅಂತ ಕೂಡ ಹೇಳ್ತಾರೆ. ಆಡು ಅಥವಾ ಮೇಕೆ. ಇದನ್ನ ಇಂಗ್ಲೀಷಲ್ಲಿ ಏನಂತಾರೆ ಅಂದರೆ goat, GOAT, goat. Okay, next ಎರಡನೆಯ ಒಂದು ಸಾಕು ಪ್ರಾಣಿ ಎತ್ತು. ಎತ್ತು, ಇದನ್ನು ಆಕ್ಸ್ ಅಂತಾರೆ, OX, axe ಅಂತಾರೆ. ನೆಕ್ಸ್ಟು ಮೂರನೆಯ ಒಂದು ಸಾಕು ಪ್ರಾಣಿ ಬಂದು ನಾಯಿ. ಮೂರನೇದು ಯಾವುದು? ನಾಯಿ. ಇದನ್ನು ಡಾಗ್ ಅಂತಾರೆ ಇಂಗ್ಲೀಷಲ್ಲಿ, DOG, dog. Next ನಾಲ್ಕನೆಯ ಒಂದು ಸಾಕು ಪ್ರಾಣಿ ರ್ಯಾಟ್ ಅಥವಾ ಇಲಿ. ಇಲಿನ ಇಂಗ್ಲೀಷಲ್ಲಿ ರ್ಯಾಟ್ ಅಂತಾರೆ, RAT, rat. Next ಐದನೆಯ ಒಂದು ಸಾಕು ಪ್ರಾಣಿ, ಐದನೆಯ ಸಾಕು ಪ್ರಾಣಿ ಎಮ್ಮೆ. ಎಮ್ಮೆ ಇಂಗ್ಲೀಷಲ್ಲಿ ಎಮ್ಮೆಗೆ ಬಫೆಲೋ ಅಂತಾರೆ, BUFFALO, A L O, buffalo. Next ಆರನೆಯ ಸಾಕು ಪ್ರಾಣಿ ಬೆಕ್ಕು. ಬೆಕ್ಕು. ಈ ಬೆಕ್ಕುಗೆ ಇಂಗ್ಲೀಷಲ್ಲಿ ಕ್ಯಾಟ್ ಅಂತಾರೆ. CAT, cat. ನೆಕ್ಸ್ಟ್ನೇದು ನೋಡಿ, ಆರು. ಏಳನೆಯ ಒಂದು ಸಾಕು ಪ್ರಾಣಿ ಕುರಿ. ಕುರಿ. ಕುರಿಗೆ ಶೀಪ್ ಅಂತಾರೆ. SHEEP, sheep. Next ಎಂಟನೇದು ಹಸು. ಹಸು. ಇದಕ್ಕೆ ಇಂಗ್ಲೀಷಲ್ಲಿ ಕೌ ಅಂತಾರೆ. COW, cow. Next ಒಂಬತ್ತನೆಯ ಒಂದು ಸಾಕು ಪ್ರಾಣಿ ಮೊಲ. ಮೊಲ. ಇಂಗ್ಲೀಷಲ್ಲಿ ಇದಕ್ಕೆ ರ್ಯಾಬಿಟ್ ಅಂತಾರೆ. RABBIT, rabbit. Next 10ನೆಯ ಒಂದು ಸಾಕು ಪ್ರಾಣಿ. 10ನೆಯ ಸಾಕು ಪ್ರಾಣಿ ಹಂದಿ. ಇದನ್ನು ಕೂಡ ಸಾಕ್ತಾರೆ. ಇದು ಕೂಡ ಒಂದು ಸಾಕು ಪ್ರಾಣಿ. ಇಂಗ್ಲೀಷಲ್ಲಿ pig, PIG, pig. Next ನೋಡಿ, 11ನೆಯ ಸಾಕು ಪ್ರಾಣಿ. 11 ಕುದುರೆ. ಕುದುರೆ. ಇದು ಕೂಡ ಒಂದು ಸಾಕು ಪ್ರಾಣಿ. ಇಂಗ್ಲೀಷಲ್ಲಿ ಇದನ್ನು ಏನಂತಾರೆ? ಹಾರ್ಸ್ ಅಂತಾರೆ. HORSE, horse. Next 12ನೆಯ ಒಂದು ಸಾಕು ಪ್ರಾಣಿ ಒಂಟೆ. ಒಂಟೆ. ಇದನ್ನು ಇಂಗ್ಲೀಷಲ್ಲಿ ಏನಂತಾರೆ? Camel, CAMEL, camel. Next 13. 13ನೆಯ ಸಾಕು ಪ್ರಾಣಿ ಜಿಂಕೆ. ಜಿಂಕೆ. ಇಂಗ್ಲೀಷಲ್ಲಿ ಇದನ್ನು deer, DEER, deer ಅಂತಾರೆ. ನೆಕ್ಸ್ಟು 14ನೆಯ ಒಂದು ಸಾಕು ಪ್ರಾಣಿ. 14ನೆಯ ಸಾಕು ಪ್ರಾಣಿ ಕೋತಿ ಅಥವಾ ಮಂಗ.
ಕೋತಿ ಇಂಗ್ಲೀಷಲ್ಲಿ monkey, MONKEY, monkey. Next 15ನೆಯ ಸಾಕು ಪ್ರಾಣಿ ಚಮರಿ ಮೃಗ. ಚಮರಿ ಮೃಗ, ಚಮರಿ ಮೃಗ. ಇದನ್ನು ಇಂಗ್ಲೀಷಲ್ಲಿ ಯಾಕ್, ಯಾಕ್ ಅಂತಾರೆ. ನೆಕ್ಸ್ಟು 16 ಆನೆ. ಆನೆ ಕೂಡ ದೇವಸ್ಥಾನಗಳ ಬಳಿ ಸಾಕಿರ್ತಾರೆ. ಇಂಗ್ಲೀಷಲ್ಲಿ elephant, ELEPHANT, elephant. Next 17, 17ನೆಯ ಸಾಕು ಪ್ರಾಣಿ ಕತ್ತೆ. ಕತ್ತೆ ಇದನ್ನು ಕೂಡ ಸಾಕ್ತಾರೆ. ಇದನ್ನು ಇಂಗ್ಲೀಷಲ್ಲಿ donkey, DONKEY, donkey. Next 18ನೆಯ ಸಾಕು ಪ್ರಾಣಿ ಸಾರಂಗ. ಸಾರಂಗ ಇಂಗ್ಲೀಷಲ್ಲಿ ಇದನ್ನು ಸ್ಟಾಗ್ ಅಂತಾರೆ. STAG, stag ಅಂತಾರೆ. 19 ಕೋಳಿ. ಕೋಳಿ ಇಂಗ್ಲೀಷಲ್ಲಿ ಇದನ್ನು ಹೆನ್ ಅಂತಾರೆ. HEN, hen. Next 20, 20ನೇದು ಹುಂಜ. ಹುಂಜ ಇಂಗ್ಲೀಷಲ್ಲಿ ಕಾಕ್, COCK. ಇದು 20 ಸಾಕು ಪ್ರಾಣಿಗಳು.